Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ನೈಟ್ ಆಗೈತಿ, ಇವಾಗ ನಾ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಯಾಕಂತಂದ್ರೆ ನಮ್ಮ ಮನೆಯವರು ಹೊರಗೆ ಹೋಗುನ್ ಬಾ, ಏನಾರ ತೊಗೊಳಕತ್ತಿ ಅಂತ ಅಂದಿದ್ರು. ಅಂದ್ರೆ ಬರ್ಡೇ ಮತ್ತು ಆ್ಯನಿವರ್ಸರಿ ಇತ್ತಲ್ಲ ಫ್ರೆಂಡ್ಸ್, ಏನಾರು ತೊಗೊಳತ್ತಿ ಅಂತ ಅಂದಿದ್ರು. ಹೋಗಿದ್ವಿ ರೆಡಿಯಾಗಿ. ನೋಡ್ತಾ ಇರ್ಬೋದು, ನನ್ನ ಮಗ ಫುಲ್ ಪ್ಯಾಕ್ ಪ್ಯಾಕ್ ಆಗ್ಯಾನ. ಚಳಿ ಸಿಕ್ಕಾಪಟ್ಟೆ ಇತ್ತು, ಹೋಗ್ಬಾರ್ದು ಅಂದ್ಕೊಂಡಿದ್ವಿ. ಮತ್ತು ಅವ್ರಿಗೆ ಯಾವಾಗೂ ಆಗಂಗಿಲ್ಲ ಫ್ರೆಂಡ್ಸ್, ನೈಟೇ ಆಗುತ್ತೆ. ಬೆಳಗ್ಗೆ ಏಳು ಗಂಟೆಗೆ ಹೋದ್ರೆ ಸಂಜೆ ಏಳು ಗಂಟೆ ತನಕ ಕೆಲಸ ಮಾಡ್ತಾರೆ. ಹೋಗಿದ್ದ ಟೈಮ್ ಸುಮಾರಿತ್ತು, ತರಲಿಲ್ಲ ಫ್ರೆಂಡ್ಸ್. ನಾವು ಶೈನ್ ಕೊಡಿಸ್ತೀನಂತ ಕರ್ಕೊಂಡು ಹೋಗಿದ್ರು. ಬಟ್ ಅಲ್ಲಿ ಸಿಕ್ಕಾಪಟ್ಟೆ ತುಟ್ಟಿನೂ ಹೇಳಿದರು. ತುಟ್ಟಿ ಏನಿಲ್ಲ, ಬೆಳ್ಳಿ ಅಂಗಡಿಯಾಗ ಎಷ್ಟಿರುತ್ತೆ ಅಷ್ಟೇ ಹೇಳಿದರು. ಖರೆ ಏನೋ ಇಲ್ಲಿ ಬೆಳ್ಳಿ ಚಲೋ ಬರಲ್ಲ ಅಂತ ಫ್ರೆಂಡ್ಸ್, ಮಿಕ್ಸ್ ಇರುತ್ತಂತ. ಹಾಗೆ ಬರುವಾಗ ಸ್ವಲ್ಪ ಕೊಡಿಸ್ತೀನಿ ಅಂತ ಹೋಪ್ಲೆ ಭಾಳ ಖುಷಿಲೇ ಹೋಗಿದ್ದೆ. ಬರುವಾಗ ಸಿಟ್ಕೇರಿದೆ. ಹಾಗೆ ಬೇಕ್ರಿ ಕರ್ಕೊಂಡೋಗಿದ್ರು. ಇಲ್ಲಿ ನನಗೆ ಭಾಳ ಇಷ್ಟ ಅಂತ ರಸ್ಮಲೈ ತೊಗೊಂಡ್ರು. ಮತ್ತು ಸ್ವಲ್ಪ ನನ್ನ ಮಗ ಅಲ್ಲಿ ಬೇಕ್ರಿ ಒಳಗೆ ಜ್ಯೂಸ್ ನೋಡ್ದೆ ಫ್ರೆಂಡ್ಸ್, ಬಿಡಲೇ ಇಲ್ಲ ಅವನು. ಬೇಕಂದಿದ್ದು ಬೇಕಂದ. ಅವನಿಗೂ ಒಂದು ಜ್ಯೂಸ್ ತೊಗೊಂಬಂದ್ವಿ. ಮತ್ತು ಇಲ್ಲಿ ಬಾರ್ಬನ್ ಬಿಸ್ಕಿಟ್ ತೊಗೊಂಬಂದು, ಆಮೇಲೆ ಮತ್ತು ಒಂದೆರಡು ಬೆಣ್ಣೆ ಬ್ರೆಡ್ ತೊಗೊಂಬಂದ್ವಿ ಫ್ರೆಂಡ್ಸ್. ರಸ್ಮಲಾಯಿ ಅಂತೂ ಸಿಕ್ಕಾಪಟ್ಟೆ ತುಟ್ಟಿ ಇತ್ತು. ನಾ ಬ್ಯಾಡ ಅನ್ನಕತ್ತಿದ್ನಿ, ಆದರೂ ತಿನ್ನಂಗಾಗೈತಿ ತಗೋ ಅಂತ ಅಂದರು ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಡೇ ಫ್ರೆಂಡ್ಸ್ ಇದು.
ಎಲ್ಲ ಫ್ರೆಂಡ್ಸ್, welcome back. ನಾನು ನಿನ್ನೆನೇ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂತಂದ್ರೆ ಸ್ವಲ್ಪ ಮನೇನ ಶಿಫ್ಟ್ ಮಾಡೋದಿತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಅದು ವಿಡಿಯೋನ ಕಂಟಿನ್ಯೂನ ಮಾಡಾಕತ್ತೀನಿ ಫ್ರೆಂಡ್ಸ್. ಬೆಳಗ್ಲಿಂತ ಏನು ಲಾಗ್ನ ಮಾಡೋಕ್ಕಾಗಿಲ್ಲ, ಯಾಕಂತಂದ್ರೆ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಸೊ ಹಾಗಾಗಿ ಇವಾಗ ಕಂಟಿನ್ಯೂ ಮಾಡತ್ತೀನಿ ಫ್ರೆಂಡ್ಸ್. ಇವಾಗ ಬಂದು ಟೈಮ್ ಆರು ಗಂಟೆ ಹಾಕಿ ಬಂದೈತಿ, ಇವಾಗ ಸ್ಟಾರ್ಟ್ ಮಾಡೀನಿ ನಾನು. ಇಲ್ಲಿ ನನ್ನ ಮಗ ಕೂಡ ಆಡಾಕತ್ತಾನ ಫ್ರೆಂಡ್ಸ್. ಇಲ್ಲೆಲ್ಲ ಶಿಫ್ಟ್ ಇನ್ನೂ ಸ್ವಲ್ಪ ಸ್ವಲ್ಪ ಶಿಫ್ಟ್ ಮಾಡಬೇಕು, ಮಾಡತ್ತೀನಿ. ಅಪ್ಪು ಹಾಯ್ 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 ಗುಡ್ಡಮ್ಮ ಹಾಯ್. ಮಗ ನಮ್ಮ ಅದು ನಿಂತಿರ್ತೀರಿ ಹೊರ್ರಿ ಹೊರ್ರಿ. ಅವನು ಆಟ ಆಡತ್ತಾನ ಫ್ರೆಂಡ್ಸ್, ಸೈಕಲ್ ಆಟ ಆಡತ್ತಾನ. ಇಲ್ಲಿ ಯಾಕೋ ಇವ ಅಳ್ಳಕತ್ತ, ಸೊ ಹಾಗಾಗಿ ಇವನ್ ತಗೊಂಡೆ. ಹಾಯ್ ಮಾಡಪ್ಪು, ಅತ್ತು ವರ್ಷು ಹಾಯ್ ಮಾಡು, ಹಾಯ್. ಇವಾಗ ಇವನಿಗೆ ಮಲ್ಕೊಂಡು ಎದ್ದಾನ ಫ್ರೆಂಡ್ಸ್, ಏನಾದರೂ ಮಾಡಿಕೊಡ್ಬೇಕು ಇವನಿಗೆ. ಇವ ಇಲ್ಲಿ ಆಟ ಆಡತ್ತಾನ.
ಸೈಕಲ್ ಆಟ ಆಡತ್ತಾನ. ಹಾಯ್ ಮಾಡಪ್ಪು, ಹಾಯ್. ನಾವು ಬ್ಯುಸಿ ಅದಾನ ಫ್ರೆಂಡ್ಸ್. ನೋಡಿ, ಕ್ಲೈಮೇಟ್ ಎಲ್ಲ ಈ ಥರ ಆಗೈತಿ. ಇಲ್ಲೆಲ್ಲ ಆಲ್ಮೋಸ್ಟ್ ಸುಡಾತೀವಿ ಫ್ರೆಂಡ್ಸ್. ಹುಳ ಹುಪ್ಪಟಿ ಇರಲಿ ಬರಲಿ ಬಿಡಲಿ ಅಂತ ಇನ್ನು ಇಷ್ಟೆಲ್ಲ ಸುಡಬೇಕು. ಎಲ್ಲಿ ಎಲ್ಲಿ ತೊಗೊಂಡೋಗುಣ? ಇಲ್ಲಿ ಅಡ್ಗೆ ಮಾಡ್ಬೇಕು. ಅಡ್ಗೆ ಯಾರು ಮಾಡ್ತಾರೆ? ಆಳು ಹಚ್ಚುನ ಅಡ್ಗೆ ಹಚ್ಚುನಾ? ಹಚ್ಚುನ ಆಳ? ಏನು ಬಾ, ತಮ್ಮಾಗ ಹಶು ಆಗೈತಿ, ತಮ್ಮಾಗ ಹಶು ಆಗೈತಿ, ತಮ್ಮ ಅಳ್ಳಾಕತೈತಿ. ತಮ್ಮಾಗ ಏನಾರ ಮಾಡಿ ಹಾಕ್ಬೇಕು ಹೊಟ್ಟಿಗೆ. ತಮ್ಮ ನೋಡಲ್ಲಿ ಮಕ್ಕೊಂಡು ಎದ್ದಾನ, ಹಶು ಆಗೈತಿ. ಇದು ಗುಂಡಾಗ ಗುಡು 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 ಗುಂಡಾಗ. ಬಾ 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 ಮಾಡಪ್ಪಜಿ ಅಪ್ಪು, ಬಾ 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 ಮಾಡಪ್ಪಜಿ, ಬಾ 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 ಬಾ. ಫ್ರೆಂಡ್ಸ್, ಒಳಗೆ ಹೋಗೋಣ. ಇವನಿಗೆ ಏನಾದರೂ ಮಾಡಿ ಕೊಡ್ತೀನಿ, ತಿಂತಾನ. ಅಪ್ಪು, ಏನು ಮಾಡಲಿ ಅಪ್ಪು ನಿನಗೆ? ಏನು ಮಾಡಲಿ ನಿನಗೆ ವೆರೈಟಿ? ಹ್ಞೂ ಪಪ್ಪ ಗಜ್ರಿ ತಂದಾನ, ಗೆಣಸು ತಂದಾನ, ಬೀಟ್ರೂಟ್ ಐತಿ. ಯಾವ್ದು ಪ್ಯೂರಿ ಮಾಡಿಕೊಳ್ಳಿ ನಿನಗೆ ಬಂಗಾರಿ? ನೋಡಿ ಫ್ರೆಂಡ್ಸ್, ಗೆಣಸು ಕುದಿಯಕ್ಕೆ ಹಾಕ್ತೀನಿ. ಅವನಿಗೆ ಅದನ್ನೇ ತಿನ್ನಿಸ್ತೀನಿ ಸ್ವಲ್ಪ. ಇಲ್ಲಿ ರೈಸ್ ಕೂಡ ರೆಡಿ ಆಗಕತ್ತೈತಿ. ಆಲ್ಮೋಸ್ಟ್ ಮನೆ ಎಲ್ಲ ಕ್ಲೀನ್ ಆಗೈತಿ. ನನ್ನ ಮಗ ಚಾಪಿ ತೊಗೊಂಡು ಕಿತ್ತಿಟ್ಟಾನ. ಆಲ್ರೆಡಿ ಸೀಟಿನೂ ಬತ್ತು. ಇವನಿಗೆ ಊಟದ ಸಲಿಂದ ಜಲ್ದಿ ಅಡುಗೆ ಮಾಡ್ಬೇಕು ಫ್ರೆಂಡ್ಸ್, ಹಾಗಾಗಿ ಜಲ್ದಿ ಮಾಡ್ತೀನಿ. ಇವನಿಗೆ ಇಲ್ಲಿ ಏನಂತಾರೆ, ಗೆಣಸು ಮಾಡಕ್ಕೆ, ಗೆಣಸು ಪ್ಯೂರಿ ಮಾಡಕ್ಕೆ ಇಟ್ಟೀನಿ ಫ್ರೆಂಡ್ಸ್. ಅದಿಷ್ಟು ಮಾಡಿ ತಿನ್ನಿಸ್ಬೇಕು ಫ್ರೆಂಡ್ಸ್ ಇವರಿಗೆ. ಅವನಿಗೆ ಹಶು ಆತೈತ್ಲ, ಸೊ ಹಾಗಾಗಿ ಜಲ್ದಿನೇ ಅಡುಗೆ ಮಾಡ್ತೀನಿ ನಾನು. ಆರು ಗಂಟೆ ಅನ್ನಟ್ಲೆ, ಐದೂವರೆ ಆರು ಗಂಟೆ ಅನ್ನಟ್ಲೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀನಿ. ಅಲ್ಲ ಅಪ್ಪ, ಅಪ್ಪ ತಳ ಬಿಡು ಅಂತ ಹೇಳ್ತಾನೆ ರೀ ಅವ ಕೆಳಗೆ ಆಟ ಆಡಕ್ಕೆ. ಪಲ್ಯ ಮಾಡ್ಬೇಕು ಫ್ರೆಂಡ್ಸ್, ನೋಡ್ಬೇಕು ಏನು ಪಲ್ಯ ಮಾಡ್ಬೇಕು. ಗಜ್ರಿ ಐತಿ, ಗಜ್ರಿ ಪಲ್ಯರೇ ಮಾಡ್ಬೇಕು ಒಂದು. ಡಬ್ಬ ಮೆಣ್ಸಿನ್ಕಾಯಿ ಅದಾವೆ, ಅದ್ರ ಪಲ್ಯರೇ ಮಾಡಬೇಕು ಒಂದು. ನೋಡೋಣ ಏನು ಮಾಡ್ತೀನಿ ಏನು ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಬಾಯ್. ಅಪ್ಪ ಬಾಯ್ ಮಾಡಪ್ಪ, ಬಾಯ್ ಬಾಯ್. ದನ ಚೀರ ಚೀರ್ತಾ ನೋಡ್ರಿ. ಓಕೆ, ಬಾಯ್ ಫ್ರೆಂಡ್, ಕಂಟಿನ್ಯೂ ಮಾಡ್ತೀನಿ ಮತ್ತೆ ವ್ಲಾಗ್ನ.
ನೋಡಿ ಫ್ರೆಂಡ್ಸ್, ಗೆಣಸು ಕೂಡ ಖುದ್ದು ಇದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ನಾರಿನ ಪದಾರ್ಥ. ಜ್ವರ ಮತ್ತು ಶೀತ ಆದ್ರೆ ಮಕ್ಕಳಿಗೆ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ ಫ್ರೆಂಡ್ಸ್. ಇದು ತುಂಬಾ ಒಳ್ಳೆಯದು, ನಾರಿನ ಅಂಶ ಇರುತ್ತೆ, ಮಲಬದ್ಧತೆ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಸಣ್ಣ ಮಕ್ಕಳಿಗೆ ಸ್ವಲ್ಪ ಮಲಬದ್ಧತೆ ಜಾಸ್ತಿ ಆಗ್ತಿರ್ತದ, ಅದು ಕೂಡ ನಿವಾರಣೆ ಆಗ್ತೈತಿ. ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು ಗೆಣಸು. ವಾರದಾಗ ಒಂದು ಎರಡು ಸತ ಕೊಟ್ಟರು ತಪ್ಪಿಲ್ಲ ಮಕ್ಕಳಿಗೆ. ಇದು ಸ್ವೀಟ್ ಇದ್ರೂ ಬ್ಲಡ್ ಒಳಗೆ ಏನಂತಾರಲ್ಲ, ಶುಗರ್ ಲೆವೆಲ್ ಕಡಿಮೆ ಮಾಡುತ್ತಂತ ಫ್ರೆಂಡ್ಸ್. ಕೊಡ್ ಕೊಡ್ರಿ ಇದನ್ನು, ತುಂಬಾ ಒಳ್ಳೆಯದು. ಮತ್ತು ಸ್ಕಿನ್ ಕೂಡ ಡೆವಲಪ್ಮೆಂಟ್ ಆಗುತ್ತೆ ಇದು ಈ ಗೆಣಸ್ಲಿಂತ್ರ. ಇವತ್ತು ತಿನ್ಸೋಣ ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ.